Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಶಬ್ದ ಮಾಡುವ ಗೆಜ್ಜೆಯನ್ನು ಕಾಲಿಗೆ ಹಾಕಿಕೊಳ್ಳುತ್ತಾರೆ, ಮೌನವಾಗಿರುವ ಬಂಗಾರವನ್ನು ಕೊರಳಿಗೆ ಹಾಕಿಕೊಳ್ಳುತ್ತಾರೆ. ಹಾಗೆ ನಿಮ್ಮ ಹಿಂದೆ ಮಾತನಾಡೋರು ನಿಮ್ಮ ಕಾಲಿಕೆಳಗೆ ಇರುತ್ತಾರೆ. ಗೊತ್ತಾಯ್ತಾ? ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾವಾಗಲೂ ಮಾತನಾಡೋರ ಬಗ್ಗೆ ಯಾವುದು ಬೇಜಾರು ಮಾಡ್ಕೋಬೇಡಿ, ಅವ್ರ ಪಾಡಿಗೆ ಅವರು ಮಾತಾಡ್ಕೊಳ್ಳಿ. ಆದರೆ ನೀವು ಮಾತ್ರ ಒಳ್ಳೆಯದನ್ನೇ ಬಯಸಿ ಒಳ್ಳೆಯದನ್ನೇ ಮಾಡಿ. ಆದರೆ ಯಾರೇನಾರ ಅಂದ್ಕೊಂಡೋಗಲಿ, ಗೊತ್ತಾಯ್ತಾ? ಯಾರೇನು ಬೇಕಾದ್ರೂ ಅಂದ್ಕೊಳ್ಳಿ, ನಾವಾದರೆ ಒಳ್ಳೆಯದನ್ನೇ ಬಯಸೋಣ. ಆದರೆ ಅದು ಅವ್ರೇನಾಗ್ತಾರೆ, ನಮ್ಮ ಕಾಲು ತಳಗೆ ನಿಮ್ಮ ಬಗ್ಗೆ ಮಾತಾಡ್ಕೊಂಡ್ರು ಕಾಲು ತಳಗೇ ಇರ್ತಾರೆ. ಅರ್ಥ ಆಯ್ತಾ? ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವೆಲ್ಲರೂ ತಿಳ್ಕೋಬೇಕಾದ್ದು, ಮಕ್ಕಳಿಗೆ ಉಪಯುಕ್ತವಾದ್ದು ಮಾಹಿತಿಗಳನ್ನ ನಾವು ತಿಳ್ಕೊಳ್ಳೇಬೇಕು. ದಿಕ್ಕುಗಳು ನಾಲ್ಕು, ಉಪದಿಕ್ಕುಗಳು ನಾಲ್ಕು. ಯಾವ್ಯಾವುದು? ಪೂರ್ವ, ಅದಕ್ಕೆ ಮೂಢಣ. ಎರಡು ದಕ್ಷಿಣಕ್ಕೆ ತೆಂಕಣ ಅಂತೀವಿ, ಪಶ್ಚಿಮಕ್ಕೆ ಪಡುವಣ ಅಂತೀವಿ, ಉತ್ತರಕ್ಕೆ ಬಡಗಣ ಅಂತೀವಿ. ಮೂಲೆಗಳು ಯಾವ್ಯಾವುದು? ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಈ ಮೂಲೆಗಳನ್ನ ನಾವು ಹೇಗೆ ಗುರ್ತಿಟ್ಕೊಳ್ಳೋದು? ನಾವು ಪೂರ್ವಕ್ಕೆ ನಿಂತಾಗ, ಎದುರಿಗೆ ನಿಂತಾಗ ನಮ್ಮ ಬಲಗಡೆ ಮೂಲೆ ಆಗ್ನೇಯ, ಅಂದರೆ ಆ ನೇ ವಾಯಿ ಅಂತ ಇಟ್ಕೊಳ್ಳಿ. ಆ ಮೂಲೆನ ಆ ಅಂತ ಇಟ್ಕೊಳ್ಳಿ. ನೆಕ್ಸ್ಟು ನೇ, ಆ ಆಗ್ನೇಯ, ನೇ ನೈಋತ್ಯ, ನೆಕ್ಸ್ಟ್ ವಾಯುವ್ಯ, ಈಶಾನ್ಯ. ನಾಲ್ಕು ದಿಕ್ಕುಗಳನ್ನ ಆನೆ ವಾಯಿ ಅಂತ ಇಟ್ಕೊಂಡ್ರೆ ಸುಲಭನಾಗಿ ನಾವು ಕಂಡುಹಿಡ್ಕೋಬೋದು. ಗೊತ್ತಾಯ್ತಾ? ಆಮೇಲೆ ವೇದಗಳು ನಾಲ್ಕು: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಪುರುಷಾರ್ಥಗಳು ಯಾವುದು? ಧರ್ಮ, ಅರ್ಥ, ಕಾಮ, ಮೋಕ್ಷ. ಪಂಚಭೂತಗಳು ಐದು: ಗಾಳಿ, ನೀರು, ಭೂಮಿ, ಆಕಾಶ, ಅಗ್ನಿ. ಪಂಚೇಂದ್ರಿಯಗಳು ಯಾವುದು? ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ. ಲಲಿತ ಕಲೆಗಳು ಕವಿತ್ವ, ಚಿತ್ರಲೇಖನ, ನಾಟ್ಯ, ಸಂಗೀತ, ಶಿಲ್ಪಕಲೆ. ಪಂಚಗಂಗೆಯರು ಗಂಗಾ, ಕೃಷ್ಣ, ಗೋದಾವರಿ, ಕಾವೇರಿ, ತುಂಗಭದ್ರ. ದೇವತಾ ವೃಕ್ಷಗಳು ಯಾವುದು? ಮಂದಾರ, ಪಾರಿಜಾತ, ಕಲ್ಪವೃಕ್ಷ, ಸಂತಾನ, ಹರಿಚಂದನ. ಪಂಚೋಪಚಾರಗಳು ಯಾವುದು? ಸ್ನಾನ, ಪೂಜೆ, ನೈವೇದ್ಯ, ಪ್ರದಕ್ಷಿಣೆ, ನಮಸ್ಕಾರ. ಇವೆಲ್ಲ ಪೂಜೆ ಮಾಡುವಾಗ ಬರುತ್ತೆ. ಪಂಚಾಮೃತಗಳು ಹಸುವಿನ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ. ಪಂಚಲೋಹಗಳು ಚಿನ್ನ, ಬೆಳ್ಳಿ, ತಾಮ್ರ, ಸೀಸ, ತವರ. ಪಂಚರಾಮರು ಅಮರಾವತಿ, ಭೀಮಾವರಂ, ಪಂಚಕೊಲ್ಲು, ಸಾ ಸಾಮರ್ಲಾಕೋಟ, ದ್ರಾಕ್ಷಾರಾಮಂ. ಷಡ್ರುಚಿಗಳು ಸಿಹಿ, ಹುಳಿ, ಕಹಿ, ಒಗರು, ಖಾರ, ಉಪ್ಪು. ಅರಿಷಡ್ವಗಳು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಅರಿಷಡ್ವರ್ಗಗಳನ್ನ ಕರೆಕ್ಟಾಗಿ ಇಟ್ಕೊಂಡ್ರೆ ನಾವು ಕರೆಕ್ಟಾಗಿರ್ಬೋದು ಅನ್ನೋದು ಇದನ್ನೇ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಋತುಗಳು ಆರು: ವಸಂತ ಋತು, ಗ್ರೀಷ್ಮ ಋತು, ವರ್ಷ ಋತು, ಶರದ್ ಋತು, ಹೇಮಂತ ಋತು, ಶಿಶಿರ ಋತು.
ಸಪ್ತ ಋಷಿಗಳು ಏಳು: ಕಾಶ್ಯಪ, ಗೌತಮ, ಅತ್ರಿ, ವಿಶ್ವಾಮಿತ್ರ, ಭಾರದ್ವಾಜ, ವಸಿಷ್ಠ, ಜಮದಾಗ್ನಿ ಅಂತ. ತಿರುಪತಿಯಲ್ಲಿ ಸಪ್ತಗಿರಿಗಳು ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ಅಂಜನಾದ್ರಿ, ವೃಷಭಾದ್ರಿ, ನಾರಾಯಣಾದ್ರಿ, ವೆಂಕಟಾದ್ರಿ ಅಂತ. ಸಪ್ತ ವ್ಯಸನಗಳು ಜೂಜು, ಮದ್ಯಪಾನ, ಕಳ್ಳತನ, ಬೇಟೆ, ವ್ಯಭಿಚಾರ, ದುಂದುವೆಚ್ಚ, ಕಠಿಣ ಮಾತು. ಇದನ್ನು ಸಪ್ತ ವ್ಯಸನಗಳನ್ನ ಬಿಟ್ಟುಬಿಟ್ರೆ ನಾವು ಚೆನ್ನಾಗೇ ಇರ್ಬೋದು. ಸಪ್ತ ನದಿಗಳು ಯಾವುದು? ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ಸಿಂಧು, ನರ್ಮದಾ, ಕಾವೇರಿ. ನವಧಾನ್ಯಗಳ್ಯಾವುದು? ಒಂಬತ್ತು ಧಾನ್ಯ: ಗೋಧಿ, ಛತ್ರನೆಲ್ಲು, ಹೆಸರು, ಕಡಲೆ, ತೊಗರಿ, ನವಣೆ, ಉದ್ದು, ಹುರುಳಿ, ಅಲಸಂದೆ. ನವರತ್ನಗಳು ಮುತ್ತು, ಹವಳ, ಗೋಮೇಧಿಕ, ವಜ್ರ, ಕೆಂಪು, ನೀಲಿ, ಕನಕಪುಷ್ಪರಾಗ, ಪಚ್ಚೆ ಅಂದರೆ ಪ ಮರತಕ ಮರಕತ, ವೈಡೂರ್ಯ. ನವಧಾತುಗಳು ಚಿನ್ನ, ಬೆಳ್ಳಿ, ಹಿತ್ತಳೆ, ಹಿತ್ತಾಳೆ, ತಾಮ್ರ, ಕಬ್ಬಿಣ, ಕಂಚು, ಸೀಸ, ತವರ, ಕಾಂತಲೋಹ. ನವರಸಗಳು ಹಾಸ್ಯ, ಶೃಂಗಾರ, ಕರುಣ, ಶಾಂತ, ರೌದ್ರ, ಭಯಾನಕ, ಭೀಭತ್ವ, ಅದ್ಭುತ, ವೀರ. ನವದುರ್ಗೆಯರು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತೆ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿರಾ ಸಿದ್ಧಿರಾಧಾತ್ರಿ. ಅಂದರೆ ದುರ್ಗ ಒಂದು ಒಂಬತ್ತು ನವಮಾಸಗಳು, ನವದುರ್ಗೆಯರು. ಆ ಪೂಜೆಯಲ್ಲಿ ನಾವು ಇದನ್ನು ಮಾಡ್ತೀವಿ. ದಶ ಸಂಸ್ಕಾರಗಳು: ವಿವಾಹ, ಗರ್ಭ ಗರ್ಭದಾನ, ಪುಂಸವನ, ಸೀಮಂತ, ಜಾತಕ ಕರ್ಮ, ನಾಮಕರಣ, ಅನ್ನಪ್ರಾಶನ, ಚೂಡಕರ್ಮ, ಉಪನಯನ, ಸಮವರ್ತನ. ದಶಾವತಾರ ಕ್ಷೇತ್ರಗಳ್ಯಾವುದು? ಶ್ರೀ ಮತ್ಸ್ಯಾವತಾರ ಕ್ಷೇತ್ರ ನಾಗಲಾಪುರಂ, ತಿರುಪತಿ ಜಿಲ್ಲೆ, ಆಂಧ್ರ ಪ್ರದೇಶದಲ್ಲಿದೆ. ಶ್ರೀ ಕೂರ್ಮ ಕ್ಷೇತ್ರ ಶ್ರೀ ಕೂರ್ಮಾವಂ, ಶ್ರೀ ಕಾರ್ಕುಳಂ ಜಿಲ್ಲೆ, ಆಂಧ್ರ ಪ್ರದೇಶದಲ್ಲಿದೆ. ಶ್ರೀ ಆದಿ ವರಾಹ ಕ್ಷೇತ್ರ ತಿರುಮಲಂ, ತಿರುಪತಿ ಜಿಲ್ಲೆ, ಆಂಧ್ರ ಪ್ರದೇಶದಲ್ಲಿದೆ. ನರಸಿಂಹ ಕ್ಷೇತ್ರ ಅಹೋಬಿಲಂ, ನಂದ್ಯಾಲ ಜಿಲ್ಲೆ, ಆಂಧ್ರ ಪ್ರದೇಶದಲ್ಲಿದೆ. ಶ್ರೀ ವಾಮನ ಕ್ಷೇತ್ರ ತಿರುಕೋಮೈಲ್ಲೂರು, ಕಳ್ಳಕುರಿಚಿ ಜಿಲ್ಲೆ, ತಮಿಳುನಾಡಿನಲ್ಲಿದೆ. ಶ್ರೀ ಪರಶುರಾಮ ಕ್ಷೇತ್ರ ಜನಸಾವ ಪರ್ವತ, ಇಂದೂರ್ ಜಿಲ್ಲೆ, ಮಧ್ಯಪ್ರದೇಶದಲ್ಲಿದೆ. ಶ್ರೀರಾಮ ಕ್ಷೇತ್ರ ಅಯೋಧ್ಯೆ, ಉತ್ತರ ಪ್ರದೇಶದಲ್ಲಿದೆ. ಶ್ರೀ ಬಲರಾಮ ಕ್ಷೇತ್ರ ಗೋಕುಲಂ, ಮಧುರಾ ಜಿಲ್ಲೆ, ಉತ್ತರ ಪ್ರದೇಶದಲ್ಲಿದೆ. ಶ್ರೀಕೃಷ್ಣ ಕ್ಷೇತ್ರ ಮಧುರಾ, ಉತ್ತರ ಪ್ರದೇಶ. ಶ್ರೀ ಕಲ್ಕಿ ಕ್ಷೇತ್ರ ಶಂಚಲ ಶಂಭಲ ಅವತಾರ ವೆತ್ತೂರು ಕ್ಷೇತ್ರದಲ್ಲಿ ಇದೆ. ಶ್ರೀ ವೆಂಕಟೇಶ್ವರ ಸ್ವಾಮಿ ಕಲಿಯುಗದಲ್ಲಿ ತಿರುಮಲ ಕಲಿಯುಗ ಕ್ಷೇತ್ರ. ಸೃಷ್ಟಿಯಲ್ಲಿ ಏಕೈಕ ಮನ್ ಮತ್ಸ್ಯಾವತಾರ ಕ್ಷೇತ್ರ ನಾಗಲಾಪುರ ಕ್ಷೇತ್ರವನ್ನು ದರ್ಶಿಸಿ. ಜ್ಯೋತಿರ್ಲಿಂಗಗಳು ಯಾವುದು? ಹಿಮಾಲಯ ಪರ್ವತ, ಕೇದಾರೇಶ್ವರ ಲಿಂಗ, ಕಾಶಿ ವಿಶ್ ಕಾಶಿ ವಿಶ್ವೇಶ್ವರ ಮಧ್ಯಪ್ರದೇಶ, ಮಹಾಕಾಳಲಿಂಗೇಶ್ವರ, ಓಂಕಾರಲಿಂಗೇಶ್ವರ ಗುಜರಾತ್, ಸೋಮನಾಥಲಿಂಗ, ನಾಗೇಶ್ವರಲಿಂಗ ಮಹಾರಾಷ್ಟ್ರ, ಭೀಮೇಶ್ವರಲಿಂಗ, ತ್ರಯಂಬಕೇಶ್ವರ ಪೃಷ್ಠೇಶ್ವರ, ವೈದ್ಯನಾಥೇಶ್ವರ, ಆಂಧ್ರ ಪ್ರದೇಶ ಮಲ್ಲಿಕಾರ್ಜುನ, ಶ್ರೀಶೈಲಂ, ತಮಿಳುನಾಡು ರಾಮಲಿಂಗೇಶ್ವರ. ವಾರಗಳು ಏಳು: ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಂತ. ಚಂದ್ರಮಾನ ತಿಂಗಳು ಯಾವುದು? ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ರಾಶಿಗಳು ಹನ್ನೆರಡು: ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ತಿಥಿಗಳು ಹದಿನೈದು: ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ. ನಕ್ಷತ್ರಗಳು ಇಪ್ಪತ್ತ ಏಳು: ಅಶ್ವಿನಿ, ಭರಣಿ, ಕೃತಿಕೆ, ರೋಹಿಣಿ, ಮೃಗಶಿರೆ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಾಭಾದ್ರ, ರೇವತಿ. ನೋಡಿ ಎಷ್ಟು ವಿಷಯಗಳನ್ನ ಇದೆ ಇದರಲ್ಲಿ, ಗೊತ್ತಾಯ್ತಾ? ನಾವು ಇದನ್ನೆಲ್ಲ ನಮ್ಮ ನಾವು ತಿಳ್ಕೊಂಡಾಗ ನಾವು ನಮ್ಮ ಹಿಂದೂ ಇದರಲ್ಲಿ ನಾವು ತಿಳ್ಕೊಳ್ಳೇಬೇಕು ಇವೆಲ್ಲ, ಗೊತ್ತಾಯ್ತಾ? ನಾವು ಬಿಡಬಾರ್ದು. ದಿನನಿತ್ಯ ಮಕ್ಕಳಿಗೆ ನಾವು ದೊಡ್ಡವರಾದವರು ಹೇಳ್ಕೊಡ್ಬೇಕು, ಗೊತ್ತಾಯ್ತಾ? ಇದನ್ನೆಲ್ಲ ನಾವು ಇವತ್ತು ತಿಳ್ಕೊಂಡಿದ್ದೀವಿ. ಮಕ್ಳಿಗೂ ತಿಳಿಸಿ ಮನೆಯಲ್ಲಿ ಹೇಳ್ಕೊಡಿ. ದೊಡ್ಡವರಾದವ್ರು ನಾವು ಕಲ್ತ್ಕೊಂಡು ಫಸ್ಟು ಮನೆಯಲ್ಲಿ ಮಕ್ಕಳಿಗೆ ಹೇಳ್ಕೊಟ್ಟಾಗ ನಮ್ಮ ಹಿಂದುತ್ವ ಉಳಿಯತ್ತೆ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಆಷಾಢ ಮಾಸ, ಗ್ರೀಷ್ಮ ಋತು, ಶುಕ್ಲಪಕ್ಷ, ತಿಥಿ ನವಮಿ, ಹಗಲು ನಾಲ್ಕು ಗಂಟೆ ಐದು ನಿಮಿಷ, ನಕ್ಷತ್ರ ಚಿತ್ತೆ, ಸಾಯಂಕಾಲ ಐದು ಹದಿನಾಲ್ಕು, ಮಳೆ ಆರಿದ್ರೆ ನಾಲ್ಕನೇ ಪಾದ. ರಾಹುಕಾಲ ಹತ್ತು ಐವತ್ತೊಂದರಿಂದ ಹನ್ನೆರಡು ಇಪ್ಪತ್ತೇಳರ ತನಕ ಇದೆ. ಗುಳಿಕ ಕಾಲ ಏಳು ಮೂವತ್ತೊಂಬತ್ತರಿಂದ ಒಂಬತ್ತು ಹದಿನೈದರ ತನಕ ಇದೆ. ಯಮಗಂಟ ಕಾಲ ಮೂರು ಮೂವತ್ತೊಂಬತ್ತರಿಂದ ಐದು ಹದಿನೈದರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.